ಈ ಸಪೋರ್ಟಿವ್ ಸಿಸ್ಟಮ್ ಇಲ್ಲದೆ ಮನುಷ್ಯ ಒಂಥರ ಶೂನ್ಯ ಅನ್ಸ್ಕೊಂತಾನೆ. ಅಂದ್ರೆ ಶೂನ್ಯ in the sense like he feels even though everything is there but he still feels nothing is there. ಎಲ್ಲವೂ ಇದೆ ಬಟ್ ಏನು ಇಲ್ಲ ಅನ್ನೋ ಪರಿಸ್ಥಿತಿ ಹೋಗ್ಬಿಡ್ತಾರೆ. What is the use if you have a four B H K house and you live alone in that house? What is the use if you have four cars but you are alone? ಯಾರು ಒಬ್ಬರೇ ಇರೋಕೆ ಇಷ್ಟಪಡಲ್ಲ. ಪರಿಸ್ಥಿತಿ ಅವ್ರನ್ನ ಒಬ್ಬರೇ ಇರೋ ಮಾಡ್ ಮಾಡಿರಬಹುದು. ಏನೋ ಒಂದು ಹಳೆ ಆ ಒಂದು ಘಟನೆಗಳಿಂದ ಅವ್ರಿಗೆ ಬೇಜಾರಾಗ್ಬಿಟ್ಟು ಒಬ್ಬನೇ ಇರ್ತೀನಿ ಅಂತ ಇರ್ಬೋದು. But still after few years if you ask them what was your worst part of life, they will definitely say that the loneliness phase was the worst part of my life. ಬಹಳ ಜನ ಇನ್ಫ್ಲೂಯೆನ್ಸರ್ಸ್, ಬಹಳ ಜನ ಮೇಧಾವಿಗಳು ಹೇಳ್ಕೊಂಡ, ನೀನ್ ಯಾರ ಮೇಲೂ ಡಿಪೆಂಡ್ ಆಗ್ಬೇಡ, ನೀನು ಆರಾಮಾಗಿರು, ನೀನು ನೀನ್ ಏನ್ ತಲೆ ಕೆಡ್ಸ್ಕೊಬೇಡ, ನೀನ್ ಏನ್ ಕೆಲಸ ಮಾಡ್ತೀಯೋ ಮಾಡು ಅಂತ. But in reality human brain is made in such a way that it actually works better if it gets human support. ಅಂದ್ರೆ ಫಾರ್ ಎಕ್ಸಾಂಪಲ್, ನೀವು ಯಾವ್ದೋ ಒಂದು ಕಾಂಪಿಟೇಷನ್ ಹೋಗ್ತೀರಾ ಅನ್ಕೊಳ್ಳಿ. ಕಾಂಪಿಟೇಷನ್ ಅಲ್ಲಿ ನೀವು ಚೆನ್ನಾಗಿ ಆಡ್ತೀರಾ, ಗೆಲ್ತೀರಾ, ಮತ್ತೆ ಮೊದಲನೇ ಬಹುಮಾನ ತಗೊಂತೀರಾ. ನೀವು ಬಹುಮಾನ ತಗೊಂಡಿದ ತಕ್ಷಣ ನೀವು ಬಹುಮಾನ ತಗೊಂಡ ಖುಷಿ ನಿಮ್ಗೆ ಆ ಆ ಕ್ಷಣ ಅನ್ಸ್ಬೋದು. ಬಟ್ ಆಮೇಲೆ ನೀವು ಸುತ್ತ ತಿರುಗಿ ನೋಡಿದ್ರೆ ಯಾರು ಚಪ್ಪಾಳೆ ಹೊಡಿತಾ ಇದ್ರೆ ಅಥವಾ ಯಾರು ನಿಮ್ಮನ್ನ ಬಂದು ಹಪ್ಕೊಂಡು ನೀನ್ ಚೆನ್ನಾಗ್ ಆಡ್ದೆ, very good, you played very well ಅಂತ ಹೇಳ್ದೆ ಇದ್ರೆ ನಿಮಗೆ ಹೇಗನ್ಸುತ್ತೆ? ಇದನ್ನ ನಾನು ಹೇಳಕ್ ಹೊರಟಿದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ನಾವು ಏನೇ ಸಾಧಿಸ್ಬೋದು, ನಾವು ಏನೇ ಅನ್ಕೊಬೋದು, ಛಲ ಇರ್ಬೋದು, ನಮ್ಗೆ ಹಠ ಇರ್ಬೋದು, ಏನೋ ಸಕ್ಸಸ್ ಆಗ್ತೀನಿ ನಾನು ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹೋಗ್ಬೋದು. ಬಟ್ ಯಾವ್ದಾದ್ರು ಒಂದು ನಾವು ಅನ್ಕೊಂಡಿದ್ನ ಸಾಧಿಸಿದ್ಮೇಲೆ ನಮ್ ಬೆನ್ ಹಿಂದೆ ಒಂದ್ ನಾಲ್ಕೈದು ಜನ ಒಳ್ಳೆ ಮಾತ್ ಆಡೋರು ಇಲ್ದೇ ಇದ್ರೆ, ನಮ್ಮನ್ನ ಸಪೋರ್ಟ್ ಮಾಡೋರು ಮಾಡೋರು ಇಲ್ದೇ ಇದ್ರೆ, ನಾವ್ ಅದ್ ಏನ್ ಗಳಿಸ್ತೀವೋ ಅದು ನಮ್ಗೆ ಸಂಪೂರ್ಣವಾದ ಸಂತೋಷ ತಂದ್ಕೊಡ್ತು. ಆ ನಾಲ್ಕೈದು ಜನ ನಮ್ ಹಿಂದೆ ಇರೋರು ನಮ್ಮ ಫ್ಯಾಮಿಲಿಯವರೇ ಆಗಿದ್ರೆ ಇನ್ನೂ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ that is what is expected from family. ನೀವು ಕುಟುಂಬ ಅಂತ ಯಾಕೆ ಅನ್ಕೊಂತೀರಾ ಅಂತ ಹೇಳಿದ್ರೆ, ಬ್ಲಡ್ ರಿಲೇಶನ್ಶಿಪ್ ಒಂದೇ ಅಲ್ಲ, ಅದರಲ್ಲಿ ನಮ್ಗೆ ಒಂದು ಈ ಸಪೋರ್ಟಿವ್ ಸಿಸ್ಟಮ್ ಕೂಡ ದೇವರು ಕಳ್ಸಿರ್ತಾನೆ. ಯಾವಾಗ ಆ ಸಪೋರ್ಟಿವ್ ಸಿಸ್ಟಮ್ ಚೆನ್ನಾಗಿರಲ್ವೋ ಆಗ ಮಕ್ಕಳಲ್ಲಿ ಅನಾಥ ಭಾವನೆ ಮೂಡ್ಬಂದ್ಬಿಡುತ್ತೆ. ಅಂದ್ರೆ they go into some kind of loneliness state. ಬಹಳ ಜನ ಮಕ್ಕಳು ಮನೆಯಲ್ಲಿ ಪೋಷಕರಾಗ್ಲಿ ಅಥವಾ ಮನೆಯಲ್ಲಿ ಕುಟುಂಬ ಸದಸ್ಯರು ಯಾರೋ ಅವ್ರಿಗೆ ಅವ್ರು ಮಾಡೋದನ್ನ ಪ್ರೋತ್ಸಾಹಿಸದೇ ಇದ್ರೆ ಅಥವಾ ಅವ್ರಿಗೆ ಬೆನ್ನೆಲುಬಾಗಿ ನಿಲ್ದೇ ಇದ್ರೆ, ಯಾರು ಅವ್ರನ್ನ ಸಪೋರ್ಟ್ ಮಾಡದೇ ಇದ್ರೆ they feel lonely. ಈ ಭಾರತೀಯ ಹಿನ್ನೆಲೆಯಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಮನೆಯೇ ಮೊದಲ ಪಾಠಶಾಲೆ, ಕುಟುಂಬದ ಸದಸ್ಯರೇ ನಮ್ಮ ಗುರುಗಳಾಗಿರ್ತಾರೆ. ಅಂದ್ರೆ ಅಪ್ಪ ಅಮ್ಮ ಆಗಿರ್ಬೋದು, ಅಜ್ಜಿ ತಾತ ಆಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ಹೀಗೆ. ಸೊ ಹಾಗಾಗಿ moral support should come from family members. ಅವ್ರಿಗೇನ ನಿಮ್ಗೆ ನೀವು ಆಡೋದ್ರಲ್ಲಿ ಅವ್ರು ಸಪೋರ್ಟ್ ಕೊಡೋ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಟ್ಯಾಲೆಂಟ್ ಇದೆ, ನೀವು ಆಡ್ತೀರಾ. ಬಟ್ ಯಾವುದೇ ಒಂದು ಸಾಧನೆ ಸಾಧಿಸ್ಬೇಕಾದ್ರೆ ಅಥವಾ ಯಾವುದೇ ಒಂದು ಸಾಧಿಸೋದಕ್ಕಿಂತ ಏನಾದ್ರೂ ನಾವು ಎಡವಿದ್ರೆ, ಅಂದ್ರೆ ಏನಾದ್ರೂ ಒಂದು ಫೇಲ್ಯೂರ್ ನ ಕಂಡ್ರೆ, ಆಗ ಈ ಸಪೋರ್ಟಿವ್ ಸಿಸ್ಟಮ್ ಒಬ್ಬ ಮನುಷ್ಯನ ಮುಂದೆ ಬರೋದ್ರಲ್ಲಿ ಒಂದು ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಒಂದು ಕಾರಲ್ಲಿ ಏಳು ಸೀಟರ್ ತಗೋತೀರಾ ಅನ್ಕೊಳ್ಳಿ, ಸೆವೆನ್ ಸೀಟರ್ ಕಾರ್ ತಗೋತೀರಾ, ಒಬ್ರೇ ಹೋದ್ರೆ ನಿಮ್ಗೆ ಅದು ಚೆನ್ನಾಗಿರುತ್ತಾ? ಒಂದು ಮೂವಿಗೆ ಒಬ್ರೇ ಹೋದ್ರೆ ನೀವು ಚೆನ್ನಾಗಿ ಅನ್ಸುತ್ತಾ? ಒಂದು ಹೋಟೆಲ್ಗೆ ಊಟ ಮಾಡಕ್ ಹೋದಾಗ ಒಬ್ರೇ ಕುತ್ಕೊಂಡು ಒಂದು ಮೂಲೆಯಲ್ಲಿ ತಿನ್ಕೊಂಡ್ ಬಂದ್ರೆ ನಿಮ್ಗೆ ಖುಷಿ ಅನ್ಸುತ್ತಾ? ಆಲ್ವೇಸ್ ಈ ತರ ಒಂದು Supportive system ನಾವು ಸಂಪಾದನೆ ಮಾಡ್ಬೇಕು. ಅದ್ರಲ್ಲಿ ಹಲವಾರು ಕಾಂಪ್ರಮೈಸಸ್ ಬರುತ್ತೆ, ತ್ಯಾಗ ಮಾಡ್ಬೇಕಾಗತ್ತೆ, ನಮ್ಮ ಒಂದು ಪ್ರಿನ್ಸಿಪಲ್ಸ್ ನ ನಾವು ಅದುಮಿಟ್ಕೋಬೇಕಾಗುತ್ತೆ. ಬಟ್ ಈ ಎಲ್ಲಾ ಮಾಡಿದ್ರೆ ನಮ್ಗೆ ಅಡ್ವಾಂಟೇಜ್ ಸಿಗುತ್ತೆ. ಯಾವ್ದಕ್ಕೂ ಬಗ್ಗಲ್ಲ, ನಾನು ಏನೇ ಮಾಡಿದ್ರು ಕೂಡ ನಾನು ಒಬ್ಬನೇ ಇರ್ತೀನಿ ಅನ್ನೋರಾದ್ರೆ ಅವ್ರು definitely suffer this kind of loneliness. And people can say they are enjoying the loneliness. No, nobody enjoys loneliness. ಆಯ್ತಾ? ಮನುಷ್ಯ ಸಂಘಜೀವಿ. ಅವನು ಹುಟ್ಟದಾಗಿಂದ ಹಿಡಿದು ಅವನು ಸಾಯೋವರೆಗೂ ಕೂಡ ಅವನಿಗೆ ಮನುಷ್ಯರ ಒಂದು ಸಪೋರ್ಟ್ ಬೇಕೇ ಬೇಕು. ಎಸ್ಪೆಷಲಿ ಕುಟುಂಬದ ಒಂದು ಸಪೋರ್ಟ್ ಇರ್ಲೇಬೇಕು. ಎಂತಹ ಒಂದು ಕಷ್ಟನೇ ಬರ್ಲಿ, ಕುಟುಂಬ ಸದಸ್ಯರು ನಿಮ್ ಜೊತೆ ಇದ್ದಾರೆ, ನಾನು ಇದ್ದೀನಿ ನಿಮ್ ಜೊತೆ ಅಂತ ಒಂದು ವರ್ಡ್, ಒಂದು ಲೈನ್ ಬಂದ್ರೆ ಸಾಕು, ಅವನಿಗೆ ಆನೆಯಂತಹ ಒಂದು ಬಲ ಸಿಗುತ್ತೆ. ಸೊ ಆದ್ರಿಂದ ನಾನು ಹೇಳಕೊಟ್ಟಿರೋದು ಇಷ್ಟ ವೀಕ್ಷಕರೇ, ನಮ್ಮ ಮಕ್ಕಳಿಗೆ, ಅಂದ್ರೆ ಸಣ್ಣ ಮಕ್ಕಳಿಗೆ ಯಾವತ್ತೂ ಕೂಡ ಅವರು ಲೋನ್ಲಿನೆಸ್ ಫೀಲ್ ಮಾಡೋಕೆ ಬಿಡಬೇಡಿ. ನೀವು ಏನೇ ಮಾಡ್ಲಿ, ಅವನು ಸಣ್ಣ ಕೆಲಸ ಏನೇ ಮಾಡಿದ್ರು ಸಾಧಿಸಿದ್ರು ಕೂಡ ನೀವು ಅದನ್ನ ಪ್ರೋತ್ಸಾಹಿಸಿ, ಬೆನ್ತಟ್ಟಿ, ಅವನು ಬೆನ್ತಟ್ಟಿ ನೀವು ಅವ್ರನ್ನ ಪ್ರೋತ್ಸಾಹಿಸಿದ್ರೆ ಅವ್ರ ಮುಂದೆ ನನಗೆ ಆ ಸಪೋರ್ಟ್ ಇದೆ, ಮತ್ತೆ ನಮ್ಮ ತಂದೆ ತಾಯಿ ಇದಾರೆ ಅಂದ್ಬಿಟ್ಟು ಅವ್ರಿಗೂ ಕೂಡ ನೆಕ್ಸ್ಟ್ ಸಪೋರ್ಟಿವ್ ಸಿಸ್ಟಮ್, ಅವ್ರು they will be a supportive system to the next generation. ನಾನು ಕೂಡ ಹೀಗೆ ಬಾಳ್ಬೇಕು, ನಾನು ಕೂಡ ಹೀಗೆ ಬೇರೆಯವ್ರಿಗೆ ಹೆಲ್ಪ್ ಮಾಡ್ಬೇಕು, ನಾನು ಸಪೋರ್ಟ್ ನಿಂತ್ಕೋಬೇಕು ಅನ್ನೋ ಒಂದು ಮೆಂಟಾಲಿಟಿ ಬೆಳೆಯುತ್ತೆ. ನಾವೇ ಅವ್ರನ್ನ ದೂರ ತಳ್ಳಿದ್ರೆ ಅವ್ರು ಇನ್ನಷ್ಟು ದೂರವಾಗಿ ಸಮಾಜದಲ್ಲಿ ಆಗ್ತಾ ಇರೋ ಅನಾಹುತಗಳನ್ನ ನಾವು ನೋಡ್ತಾ ಇದೀವಲ್ಲ, ಸೈಕೋಗಳು ಆಗ್ತಾರೆ, ಏನ್ ಬೇಕಾದ್ರೂ. So you should not allow your mind to feel lonely, and you should not allow it to go to it go to an extreme level where it feels that there is nobody in this world who likes me and I want to achieve what only I need. ನನಗೆ ಏನ್ ಬೇಕೋ ಅದನ್ನ ಮಾತ್ರ ನಾನು ಸಾಧಿಸ್ತೀನಿ, ಏನ್ ಬೇಕಾದ್ರೂ ಆಗ್ಲಿ ಬೇರೆಯವರು ಅನ್ನೋ ಲೆವೆಲ್ ಹೋಗೋದ್ ಬಿಡಬೇಡಿ. ಓಕೆ.